Welcome to my mini vlog. Sankashtahara Chaturthi ಇರೋದ್ರಿಂದ ಮನೇಲಿ ಪೂಜೆ ಮಾಡಿ ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಹೋಗಿದ್ದೆ.
ಸಂಕಷ್ಟ ನಿವಾರಾಯ ನಿವಾರಾಯ ಹುಂ ಫಟ್ ಸ್ವಾಹ. ಓಂ ನಮೋ ಹೇರಂಬಾಯ ಪರಮಹಿತಾಯ ಸರ್ವೇ ಜನಾನಾಂ ಸರ್ವಸಂಕಷ್ಟ ನಿವಾರಾಯ ನಿವಾರಾಯ ಹುಂ ಫಟ್ ಸ್ವಾಹ. ಓಂ ನಮೋ ಹೇರಂಬಾಯ ನಮಃ.
ನಾನು ಹೋಗೋ ಅಷ್ಟರಲ್ಲಿ ಅಭಿಷೇಕ ಎಲ್ಲ ಮುಗ್ದೋಗಿ ದೇವ್ರಿಗೆ ಹೋಮ ಮಾಡ್ತಾಯಿದ್ರು.
ಈ ವ್ರತವನ್ನು ಶ್ರೀಕೃಷ್ಣನು ರಾಜಭ್ರಷ್ಟರಾಗಿ ಶತ್ರುಗಳ ಕಿರುಕುಳದಿಂದ ಬಂದಿರುವ ಧರ್ಮನಂದನನ್ನು ಕುರಿತು
ವ್ರತದ ಕಥೆ ಎಲ್ಲ ಹೇಳಾದ್ಮೇಲೆ ಎಲ್ರಿಗೂ ಗರಿಕೆ, ಅಕ್ಷತೆ ಕಾಳು, ಹೂವು ಎಲ್ಲ ಕೊಟ್ಟರು. ಅದನ್ನು ದೇವ್ರ ಪಾದಕ್ಕೆ ಹಾಕಿ ನಮಸ್ಕರಿಸ್ಕೊಂಡು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ ನಾವೆಲ್ಲರೂ. ಅಲ್ಲಿ ಅಮ್ಮನವ್ರಿಗೂ ಕೂಡ ಪೂಜೆ ಮಾಡಿದರು. ಸೊ ಅಮ್ಮನವ್ರ ಹತ್ರನೂ ಆಶೀರ್ವಾದ ಪಡೆದು ಬಂದ್ವಿ. ಮಹಾಮಂಗಳಾರತಿ ಎಲ್ಲ ಮುಗೀತು ನಮ್ಮದು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ತೀರ್ಥ ಪ್ರಸಾದ ಎಲ್ಲ ತಗೊಂಡು ನಾನು, ಲಕ್ಕಿ ಎಲ್ಲರೂ ಮನೆಗೆ ವಾಪಸ್ಸಾದ್ವಿ. Thank you for watching.